Hello friends, welcome to my YouTube channel. ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿದ್ದೀನಿ. ಕತ್ಲಾಗೈತಿ, ಈಗ ವಿಡಿಯೋ ಮಾಡತ್ತಿದ್ದೀವಿ. ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು, ಅದಕ್ಕೋಸ್ಕರ ಮಾಡತ್ತೀವಿ. ಇದು John Deere tractor ಐತಲ್ಲ, ನೀವು ನೋಡಿರ್ಬೋದು ಇದನ್ನು tractor. ಇದನ್ನು ಟೆಸ್ಟ್ ಮಾಡತ್ತಿದ್ದೀವಿ. ಅಂದ್ರೆ ಎಷ್ಟು ವೇಟ್ ಒಯ್ತೈತಿ, ಎಷ್ಟು ಇದನ್ನು ಜಗ್ತೈತಿ ಅಂತ ಹೇಳಿ ನೋಡಿ ಚೆಕ್ ಮಾಡಕತ್ತಿದ್ದೀವಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಪೂರ್ತಿ ನೋಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಿರ್ಬೇಕು ನೀವು, ಪೂರ್ತಿ ನೋಡಿರಿ. ಇದನ್ನ ಗೇರ್ ಬಾಕ್ಸ್ ಹೆಂಗೆ ಫಿಟ್ ಮಾಡಿದೆವು, ಎಷ್ಟು ತಾಕತ್ತೈತಿ, ಎಷ್ಟು ಇಟಂಗಿ ಒಯ್ತೈತಿ ಎಲ್ಲ ಈ ಒಂದು ವಿಡಿಯೋದಾಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಒಂದು ಸ್ವಲ್ಪ ಕಾತ್ಲಾಗೈತಿ, ಅಡ್ಜಸ್ಟ್ ಮಾಡ್ಕೊರಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಒಂದು ಇಟಂಗಿ ನೋಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಒಂದು ಇಟಂಗಿ ಹಾಕಿ ನೋಡ್ತೀವಿ ಎಷ್ಟು ಹೋಯ್ತೈತಿ. ಏನು ವೇಟ್ ಅದು ಏನು ಹಾಕಲ್ಲ ಗಾಡಿಗೆ, ಅಷ್ಟು ಹಾಕಿ ನೋಡೋಣ ಫ್ರೆಂಡ್ಸ, ಏನಾಕತೈತಿ ಹೇಳಿ ಆಮೇಲೆ ತಂದು ನೋಡೋಣ. ಸೊ ಫ್ರೆಂಡ್ಸ, ವೇಟ್ ಅದು ಏನೂ ಇಲ್ಲ ಅಂದ್ರು ನೋಡ್ರಿ ಫ್ರೆಂಡ್ಸ, ವೇಟ್ ಅದು ಏನೂ ಇಲ್ದನ ಒಂದು ಇಟಂಗಿ ಸಹಜಲೇ ಒಯ್ಯಾಕತಿ. ಬನ್ನಿ ಫ್ರೆಂಡ್ಸ, ಈಗ ಹೋಗಿ ದಾಂಡಿ ಮುಟ್ತು ಏನು ಮಾಡ್ತೀರಿ ಬನ್ನಿ ಫ್ರೆಂಡ್ಸ. ಸೊ ಫ್ರೆಂಡ್ಸ್, ಈಗ ಎರಡನೇ ಇಟಂಗಿ ಹಾಕಿ ನೋಡೋಣ. ಕಟ್. ಸೊ ಫ್ರೆಂಡ್ಸ್, ಈಗ ಎರಡನೇ ಇಟಂಗಿ ಹಾಕಿ ನೋಡೋಣ. ಏನು ವೇಟ್ ಅದು ಏನು ಈಗೂ ಹಾಕಿಲ್ಲ ಗಾಡಿಗೆ. ನೋಡೋಣ ಫ್ರೆಂಡ್ಸ್ ಏನಾಕತೈತಿ ಹೇಳಿ. ಸೊ ಫ್ರೆಂಡ್ಸ್ ನೋಡ್ರಿ, ಎರಡು ಇಟಂಗಿನೂ ವೇಟ್ ಇಲ್ಲ ಅಂತ ಒಂದು ಸ್ವಲ್ಪ ನೋಡೋಣ. ಬಟ್ ವೇಟ್ ಗತೆ ಬಟ್ ಹೋಯ್ತು ನೋಡೋಣ. ನಾ ಏನು ಗಾಡಿ ಮುಂದೆ ಮುಸ್ಕತ್ತಿಲ್ಲ ಮತ್ತು ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಒತ್ತಿ ಹಿಡ್ಯಾನ, ಎರಡು ಇಟಂಗಿನೂ ಒಯ್ತೈತಿ. ಹಂಗಟ್ ಹಿಂಗಟ್ ಮಾಡಿ ಒಯ್ಯಾಕತೈತಿ. ಒಂದು ಸ್ವಲ್ಪ ಸ್ವಲ್ಪ ನಿಂದ್ರಾಕತೈತಿ. ಹಾಂ, ಒಂದು ಸ್ವಲ್ಪ ನೋಡ್ರಿ ಫ್ರೆಂಡ್ಸ್, ಬಟ್ ಓತಾನ ಒಯ್ತೈತಿ ಫ್ರೆಂಡ್ಸ್ ಎರಡು ಇಟಂಗಿನೂ. ಅಂದ್ರು ಎರಡು ಇಟಂಗಿನೂ ಸಹಜಲೇನು ಒಯ್ಯಾಕತೈತಿ. ನೋಡ್ರಿ ಫ್ರೆಂಡ್ಸ್, ಈಗ ಈಗ ನೋಡ್ರಿ ಎರಡು ಇಟಂಗಿ ಫ್ರೆಂಡ್ಸ. ನೋಡೋಣ ವೇಟ್ ಇಟ್ಟು ನೋಡು, ಒಂದು ಸಾಂದ್ ಇಟಂಗಿ ಇಟ್ಟು ನೋಡ್ತೀವಿ. ನೋಡ್ರಿ ಫ್ರೆಂಡ್ಸ್, ಈಗ ಸಹಜಲೆ ಒಟ್ಟ ಅಗದಿ ಈಜಿಲಿ ಒಯ್ಯಾಕೈತಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ನೋಡ್ರಿ ಮೂರು ಇಟಂಗಿ ಫ್ರೆಂಡ್ಸ, ಮೂರು ಇಟಂಗಿ ಇನ್ನು ವೇಟ್ ಹಾಕಬೇಕು. ಈ ಎರಡು ಇಟಂಗಿ ಹಾಕೈತೆ ಅಂದ್ರೆ ಮೂರು ಇಟಂಗಿ ಫ್ರೆಂಡ್ಸ್. ನೋಡ್ರಿ ಮೂರು ಇಟಂಗಿ ನೋಡೋಣ ಫ್ರೆಂಡ್ಸ್ ಏನಾಕತೈತಿ ಹೇಳಿ, ಎಷ್ಟು ತಾಕತ್ತೈತಿ ಗೊತ್ತಾಕತಿ. ಸೊ ಫ್ರೆಂಡ್ಸ್ ನೋಡ್ರಿ, ಮೂರು ಇಟಂಗಿ ಹಾದಿ ಬಿಡಾಕೈತು ಫ್ರೆಂಡ್ಸ. ಇದನ್ನ ಸೀದಾ ಇಟ್ಟ ವಿಡಿಯೋ ಚಾಲು ಮಾಡ್ತೀವಿ. ಕಟ್ ಮಾಡಿ. ಸೊ ಫ್ರೆಂಡ್ಸ್ ನೋಡ್ರಿ, ಮೂರು ಇಟಂಗಿ ಏನು ವೇಟ್ ಒಂದು ಸ್ವಲ್ಪ ವೇಟ್ ಇಲ್ದ ಅಷ್ಟು ಒಯ್ಯಾಕತೈತಿ ಮೂರು ಇಟಂಗಿನೂ.
ಮುಂದೆ ಹೋಗು ಗುಂಡು, ಮುಂದೆ ಹೋಗು.
ಸೊ ಫ್ರೆಂಡ್ಸ್, ಪೂರ್ತಿ ಟರ್ನಿಂಗ್ ಟೇಬಲ್ ಟರ್ನಿಂಗ್ ತಿರುಗಿ ನಿಂತೈತಿ. ಮೂರು ಇಟಂಗಿನೂ ಒಯ್ದೈತಿ. ಇನ್ನು ನಾಲ್ಕು ಇಟಂಗಿ ಎಷ್ಟು ನೋಡೋಣ ಬನ್ನಿ ಫ್ರೆಂಡ್ಸ್. ಕಟ್ ಮಾಡು. ಸೊ ಫ್ರೆಂಡ್ಸ್, ಈಗ ನಾಲ್ಕು ಇಟಂಗಿ ಬೇರೆ ಜಾಗಕ್ಕೆ ತಂದಿಟ್ಟಿದ್ದೆವು.
ಸೊ ಫ್ರೆಂಡ್ಸ್, ನಾಲ್ಕು ಇಟ್ಟಂಗಿನೂ ಸ್ವಲ್ಪ ಸ್ವಲ್ಪ ಒಯ್ಯಾಕತ್ತೈತಿ. ಇನ್ನೊಂದು ಸ್ವಲ್ಪ ಮುಂದೆ ಅದು ವೇಟ್ ಹಾಕಿದ್ರೆ ಒಯ್ತೈತಿ ನನ್ನ ಮನ್ಸಿದ ಮಟ್ಟಿಗೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ವೇಟ್ ಅದು ಹಾಕಿದ್ರೆ ಒಯ್ತೈತಿ. ಗಾಡಿ ಯಾಕೋ ಮುಂದೆ ವೇಟ್ ಇಲ್ಲ, ಅದಕ್ಕೆ ತಿರುಗಿ ತಿರುಗಿ ನಿಂದ್ರಾಕತೈತಿ ಅದ.